ಹಾಯ್ ಗಾಯ್ಸ್, ಇವತ್ತು ಸೂಪರ್ ಆಗಿರೋ ಬಾಳೆಹಣ್ಣಿನ ಎಣ್ಮುಣಕವನ್ನು ಹೇಗೆ ಮಾಡೋದು ಅಂತ ಹೇಳ್ತಾ ಇದ್ದೀನಿ. 2 ಬಾಳೆಹಣ್ಣನ್ನು ತಗೊಂಡಿದ್ದೀನಿ. ಇದೇ ತರಹದ ಉದ್ದ ಬಾಳೆಹಣ್ಣನ್ನೇ ತಗೋಬೇಕು. ಜೊತೆಗೆ ಅದು ಹಣ್ಣು ಫುಲ್ ಮಾಗಿರಬೇಕು. ಹಲಸಿನ ಹಣ್ಣಿನ ಎಣ್ಮುಣಕವನ್ನು ಕೂಡ ಇದೇ ರೀತಿಯಾಗಿ ಮಾಡೋದು. ಆದರೆ ಈಗ ಹಲಸಿನ ಹಣ್ಣಿನ ಸೀಸನ್ ಅಲ್ಲ, ಅದಕ್ಕೆ ಬಾಳೆಹಣ್ಣಿನಲ್ಲಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಆ್ಯಂಡ್ then ಬಾಳೆಹಣ್ಣು ಸ್ವಲ್ಪನೂ ಗಟ್ಟಿ ಇರೋ ಹಾಗಿಲ್ಲ. ಚಿಕ್ಕ ಬಾಳೆಹಣ್ಣು ಯಾವುದೇ ಕಾರಣಕ್ಕೂ ಮಾಡೋದಕ್ಕೆ ಬರೋದಿಲ್ಲ. ಅದರಲ್ಲಿ ಹೇಗೆ ಮಾಡಿದ್ರೂ ಕೂಡ ಗಂಟು ಬೀಳುತ್ತೆ. ಸೊ ಇದೇ ತರಹದ ಉದ್ದೆ ಬಾಳೆಹಣ್ಣನ್ನೇ ತಗೊಳ್ಳಿ. ಈ ಬಾಳೆಹಣ್ಣನ್ನು ಸಿಪ್ಪೆ ತೆಗೆದು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದಕ್ಕೆ 2 ಟೇಬಲ್ ಸ್ಪೂನಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ನಾನು ಹಾಕ್ಕೋತಾ ಇರೋದು ಜೋನಿ ಬೆಲ್ಲ, ಸೊ ಸ್ಪೂನ್ ಲೆಕ್ಕದಲ್ಲಿ ಹೇಳ್ತಾ ಇದ್ದೀನಿ. ಈಗ ಇದಕ್ಕೆ ಹಾಫ್ ಟೀ ಗ್ಲಾಸಷ್ಟು ನೀರು ಆ್ಯಡ್ ಮಾಡಿ ರುಬ್ಕೊಂಡು ಬರ್ತೀನಿ. ನೋಡಿ, ಈ ರೀತಿ ಆಗುತ್ತೆ. ಇದಕ್ಕೆ 4 ಟೀ ಸ್ಪೂನಷ್ಟು ಮೈದಾ ಹಿಟ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮೈದಾ ಹಿಟ್ಟು ಇಷ್ಟ ಇಲ್ಲದೆ ಇರೋರು ಗೋಧಿ ಹಿಟ್ಟಲ್ಲೂ ಕೂಡ ಮಾಡ್ಕೋಬಹುದು.
4 ಸ್ಪೂನ್.
ಗಂಟು ಬಿದ್ದರೆ enmunka ಚೆನ್ನಾಗಾಗೋದಿಲ್ಲ. ಸೊ ಗಂಟು ಬೀಳದೆ ರೀತಿಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಜೊತೆಗೆ ಗೋಧಿ ಹಿಟ್ಟಲ್ಲಿ ಮಾಡಿರೋ enmunka ಬೇರೆ ಟೇಸ್ಟ್ ಕೊಡುತ್ತೆ, ಅದೇ ಬೇರೆ ಟೇಸ್ಟು. ಮೈದಾ ಹಿಟ್ಟಲ್ಲಿ ಮಾಡಿರೋದೇ ಬೇರೆ ಟೇಸ್ಟು. ಸ್ವಲ್ಪ ಮಿಕ್ಸ್ ಮಾಡಿದ ನಂತರ ಇದಕ್ಕೆ ಏಲಕ್ಕಿ ಮತ್ತು ಒಣ ಶುಂಠಿ ಪುಡಿಯನ್ನು ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಿಟ್ಟು ಹಾಕಿರೋದ್ರಿಂದ ಗಂಟು ಬೀಳೋ ಸಾಧ್ಯತೆ ತುಂಬ ಇರುತ್ತೆ. ಹಾಗಾಗಿ ನೋಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನು ಯೂಸ್ ಮಾಡಿದ್ದು ಆರ್ಗ್ಯಾನಿಕ್ ಜೋನಿ ಬೆಲ್ಲ. ಪಿಡ್ಚಿ ಬೆಲ್ಲ ಆದರೆ ಅದನ್ನು ಪೌಡ್ರ್ ಮಾಡಿಕೊಂಡು ಅದನ್ನು ಕೂಡ 2 ಸ್ಪೂನ್ ತಗೊಂಡ್ರೆ ಸಾಕಾಗತ್ತೆ. ಇಲ್ಲ ನಮಗೆ ಜಾಸ್ತಿ ಸ್ವೀಟ್ ಬೇಕು ಅಂತ ಅನ್ನೋರು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಬಾಳೆಹಣ್ಣಲ್ಲೂ ಕೂಡ ಸ್ವೀಟ್ ಇರೋದ್ರಿಂದ ಸ್ವಲ್ಪ ಕಡಿಮೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಒಂದು 15 ಮಿನಿಟ್ಸ್ ಹಾಗೆ ಬಿಡಬೇಕು. ನಂತರ ಎಣ್ಣೆ ಬಿಸಿ ಆದ ಮೇಲೆ ನೋಡಿ ಈ ರೀತಿಯಾಗಿ ಮಿಕ್ಸ್ ಆಗಿರಬೇಕು.
ಈ ಲೇಯರ್ ಇರ್ಬೇಕು.
ಮಿಕ್ಸ್ ಮಾಡ್ಕೊಂಡ ನಂತರ ಸ್ಪೂನ್ಗೆ ಅಂಟಬಾರ್ದು. ಎಣ್ಣೆ ಬಿಡುವಾಗ ನೋಡಿ ಈ ಥರ ಆಗಿರಬೇಕು. ಎಣ್ಣೆ ಕಾದ ನಂತರ ಸ್ಪೂನಲ್ಲಿ ಒಂದೊಂದಾಗಿ ಬಿಡಬೇಕು. ಕೈಯಲ್ಲಿ ಕೂಡ ಬಿಡಬಹುದು. ಇದು ಬೇಗ ಸೀದ್ ಬಿಡುತ್ತೆ. ಸೊ ಸಣ್ಣ ಉರಿಯಲ್ಲಿ ಇದನ್ನು ಬೇಯಿಸ್ಕೋಬೇಕು. ಇದನ್ನು ಸಂಜೆ ಟೀ ಜೊತೆ ಸ್ನ್ಯಾಕ್ಸ್ಗೆ, ಮಕ್ಕಳಿಗೆ ಡೆಬ್ಬಿಗೆ ಮತ್ತು ಹಬ್ಬಗಳಲ್ಲಿ ಮಕ್ಕಳಿಗೆ ಔಟ್ಸೈಡ್ ತಿನ್ನೋದಕ್ಕಿಂತ ಈ ತರಹದ ಮಾಡಿಕೊಟ್ರೆ ಹೆಲ್ತ್ಗೆ ತುಂಬ ಒಳ್ಳೆಯದು. ಅಷ್ಟೇ ಅಲ್ಲ, ಬಾಳೆಹಣ್ಣು ತಿಂದರೆ ತುಂಬ ಶೀತ ಅನ್ನೋರು ಕೂಡ ಇದನ್ನು ಮಾಡ್ಕೊಂಡು ತಿನ್ನಿ, ಸೂಪರಾಗಿರುತ್ತೆ.
ಗೋಲ್ಡನ್ ಬ್ರೌನ್ ಬಂದ ತಕ್ಷಣ ರುಚಿಯಾದ ಸ್ವೀಟ್ ರೆಡಿ ಆಗುತ್ತೆ. ನೋಡಿದ್ರಲ್ಲ enmunka ಯಾವ ರೀತಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಎಷ್ಟು ಈಸಿಯಾಗಿ enmunkaವನ್ನು, ಬಾಳೆಹಣ್ಣಿನ enmunkaವನ್ನು ಮಾಡ್ಬೋದು ಅಂತ. ಸೇಮ್ ಇದೇ ತರಹನೇ ಹಲಸಿನ ಹಣ್ಣಿನೂ ಕೂಡ ಮಾಡಬಹುದು. ತುಂಬ ಸುಲಭವಾಗಿರುತ್ತೆ. ನಿಮ್ಮ ಮನೆಯಲ್ಲೂ ಮಾಡ್ಕೊಳ್ಳಿ. ಹೇಗಿತ್ತು ಅಂತ ನನಗೂ ಕಮೆಂಟ್ ಮಾಡಿ. ಜೊತೆಗೆ video ಇಷ್ಟ ಆದರೆ like ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.